ಇನ್ನು ಈ ಪಂಚತತ್ವಗಳು ಅಂದ್ರೆ ಏನು? ವಾಯು, ಅಗ್ನಿ, ನೀರು, sun rays and the fifth element is the magnetic element. ನಮ್ಮ ಭೂಮಿ ಒಂದು ಸ್ವತಃ ಮ್ಯಾಗ್ನೆಟ್ ಆಗಿದೆ, ಮತ್ತೆ ಅದರಿಂದ north pole, south pole magnetic frequency release ಆಗುತ್ತೆ. ಇವತ್ತಿನ ದಿನ ನಮಗೆ ಈ ಪಂಚತತ್ವಗಳು ಪ್ರಾಪರ್ ಪ್ರಪೋರ್ಷನ್ ಸಿಗ್ತಿಲ್ಲ. ಇವತ್ತು ಗಾಳಿಯನ್ನ ಯಾರು ಕೆಡಿಸಿರೋದು? ಮನುಷ್ಯ ಕೆಡಿಸಿದ್ದು. ನೀರನ್ನ ಯಾರು ಕೆಡಿಸಿದ್ದು? ಮನುಷ್ಯ ಕೆಡಿಸಿರೋದು. ಹೊಲಗದ್ದೆಗಳಲ್ಲಿ ಕೆಮಿಕಲ್ ಪೆಸ್ಟಿಸೈಡ್ಸ್ ಯಾರು ಸಿಂಪಡಿಸಿದ್ದು? ಮನುಷ್ಯ ಸಿಂಪಡಿಸಿದ್ದು. ದಿನ ಬೆಳಗ್ಗೆ ನಮಗೆ ಸಿಗಬೇಕಾಗಿರೋ ಸನ್ರೈಸ್ ಈಗಿನ ದಿನಗಳಲ್ಲಿ ನಮಗೆ ಸಿಗ್ತಾ ಇಲ್ಲ. ನಾವು ಮನೆ ಒಳಗೆ ನಾಲ್ಕು ಗೋಡೆಗಳ ಮಧ್ಯದಲ್ಲೇ ಇರೋದ್ರಿಂದ ಸೂರ್ಯನ ಫಾರ್ ಇನ್ಫ್ರಾರೆಡ್ ಇದೆಯಲ್ಲ, ಬೆಳಗಿನ ಕಿರಣಗಳು, ಬೆಳಗ್ಗೆ 4:30 5 ಗಂಟೆಯ ಸೂರ್ಯನ ಕಿರಣಗಳು, ಅವನ್ನ ಫಾರ್ ಇನ್ಫ್ರಾರೆಡ್ ಅಂತ ಕರೀತಾರೆ. ಅವು ನಮಗೆ ದೊರಕ್ತಾ ಇಲ್ಲ. ಅದೇ ಕಾರಣಕ್ಕೆ ಇವತ್ತಿನ ದಿನ ನಮ್ಮ ದೇಹದ ಇಮ್ಯುನಿಟಿ ಪವರ್ ಕಡಿಮೆ ಆಗ್ತಿದೆ. ಯಾಕಂತ ಹೇಳಿದ್ರೆ ಆ ಪಂಚತತ್ವಗಳು ನಮಗೆ ಸಿಗ್ತಿಲ್ಲ. ಐದನೇ ತತ್ವ ಏನು ಅಂದ್ರೆ ಭೂಮಿಯ magnetic ತತ್ವ. ಅದರಿಂದನೇ ನಮ್ಮ blood circulation pull and push ಆಗುತ್ತೆ. ಯಾವ ಬ್ಲಡ್ ಸರ್ಕ್ಯುಲೇಷನ್ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಮುಖ್ಯ. ನಮ್ಮ ಶರೀರದಲ್ಲಿ 99.99% cause of the disease and disorder, any type of dysfunction only due to lack of blood circulation and oxygen level. ಎಲ್ಲಿವರೆಗೂ ನೀವು ನಿಮ್ಮ ದೇಹದ ಬ್ಲಡ್ ಸರ್ಕ್ಯುಲೇಷನ್ ಮತ್ತು ಆಕ್ಸಿಜನ್ ಲೆವೆಲ್ ಹೆಚ್ಚಿಸ್ಕೊಳ್ಳೋದಿಲ್ವೋ ಅಲ್ಲಿವರೆಗೂ ನೀವು ಉಲ್ಟಾ ನಿಂತ್ಕೊಂಡು ಡಿಸ್ಕೋ ಮಾಡಿದ್ರು ಕೂಡ ನಿಮ್ಮ ದೇಹದ ಪ್ರಾಬ್ಲಮ್ ರಿವರ್ಸ್ ಆಗೋದಿಲ್ಲ. ಹಾಗಾಗಿ ಮ್ಯಾಗ್ನೆಟಿಸಮ್ ಬಗ್ಗೆ ತಿಳ್ಕೊಬೇಕಾಗಿರೋದು ತುಂಬಾ ಮುಖ್ಯ. ಮ್ಯಾಗ್ನೆಟಿಸಮ್ ಯಾವುದೇ ಕಾಯಿಲೆಗೆ ಔಷಧವಲ್ಲ. ಮ್ಯಾಗ್ನೆಟ್ ನಿಮ್ಮ ಶರೀರದ ಬ್ಲಡ್ ಸರ್ಕ್ಯುಲೇಷನ್ ಅನ್ನ ಬ್ಯಾಲೆನ್ಸ್ ಮಾಡೋಕೆ ಹೆಲ್ಪ್ ಮಾಡುತ್ತೆ ಮತ್ತೆ ಬೈ ಡಿಫಾಲ್ಟ್ ನಿಮ್ಮ ಶರೀರದಲ್ಲಿ ಆಕ್ಸಿಜನ್ ಪ್ರಮಾಣ ಏರಿಕೆ ಆಗುತ್ತೆ. ನಮ್ಮ ಶರೀರ, ನಮ್ಮ ಇಡೀ ಶರೀರ ಬ್ಲಡ್ ಸೆಲ್ಸ್ ಗಳಿಂದ ಆಗಿರುವಂತದ್ದು. ಬ್ಲಡ್ ಸೆಲ್ಸ್ ಜೀವಂತವಾಗಿರೋದಕ್ಕೆ ಆಕ್ಸಿಜನ್ ಬೇಕು. ಈ ಉಗುರು, ಈ ಕೂದಲು, ಈ ಸ್ಕಿನ್, ಈ ಮೂಳೆ, ನಮ್ಮ ಟೋಟಲ್ ಬಾಡಿ ಒಳಗಿರೋ 78 ಆರ್ಗನ್ ಪಾರ್ಟ್ ಕಂಪ್ಲೀಟ್ಲಿ ಬ್ಲಡ್ ಸೆಲ್ಸ್ ಗಳಿಂದಲೇ ಆಗಿರುವಂತದ್ದು. ನಮ್ಮ ಬ್ಲಡ್ ಸೆಲ್ಸ್ ಹೆಲ್ದಿ ಆಗಿರುತ್ತೆ. ಬ್ಲಡ್ ಸೆಲ್ಸ್ ಹೆಲ್ದಿ ಆಗಿದ್ರೆ ಆರ್ಗನ್ ಪಾರ್ಟ್ ಹೆಲ್ದಿ ಆಗಿರುತ್ತೆ. ಬ್ಲಡ್ ಸೆಲ್ಸ್ ಅನ್ಹೆಲ್ದಿ ಇದ್ರೆ organ part unhealthy. Blood cells dead ಆದ್ರೆ ಬಾಡಿ ಡೆಡ್. ತುಂಬಾನೇ ಸಿಂಪಲ್. ನಾವು ಬ್ಲಡ್ ಸೆಲ್ಸ್ ಬಗ್ಗೆ ಅರ್ಥ ಮಾಡ್ಕೊಂಡ್ರೆ ಮುಂದಿನ ವಿಷಯ ತಿಳ್ಕೊಳ್ಳೋದಕ್ಕೆ ನಮಗೆ ತುಂಬಾ ಸುಲಭ ಆಗುತ್ತೆ. ಬ್ಲಡ್ ಸೆಲ್ಸ್ ಜಗತ್ತಿನ ಯಾವುದೇ ಕಾಯಿಲೆ ಆಗಿರ್ಬೋದು, ಎಲ್ಲಕ್ಕಿಂತ ಮೊದಲು ಬ್ಲಡ್ ಸೆಲ್ಸ್ ಒಳಗಡೆ ಎಂಟರ್ ಆಗುತ್ತೆ. ಬ್ಲಡ್ ಸೆಲ್ಸ್ ಮುಖಾಂತರ ಇಡೀ ದೇಹದಲ್ಲಿ ಅದು ಹರಡ್ಕೊಳ್ಳೋದಕ್ಕೆ ಶುರು ಮಾಡುತ್ತೆ. ಈ ಆಕ್ಸಿಜನ್ ಅಂದ್ರೆ ಏನು, ನಾವು ಅದನ್ನ ತಿಳ್ಕೊಳ್ತೀವಿ.
ಸ್ನೇಹಿತರೆ ನಮಸ್ಕಾರ. ಈ Biotorium ನೆಟ್ವರ್ಕ್ ಪ್ರೈವೇಟ್ ಲಿಮಿಟೆಡಲ್ಲಿ ನಿಮ್ಮ ಒಂದು ಆರೋಗ್ಯನ ಸುಧಾರಿಸ್ಕೊಳ್ಳುವಂಥ ಒಂದು ಪ್ರಾಡಕ್ಟ್ ಮಾಹಿತಿ ನಿಮಗೆ ಕೊಡ್ತಾ ಇದ್ದೀನಿ. ಈ ಒಂದು ಪ್ರಾಡಕ್ಟ್ ಏನಪ್ಪ ಅಂದರೆ, ನೀವು ನಿಮ್ಮ ದೇಹದಲ್ಲಿನ ರಕ್ತ ಪರಿಚಲನೆ ಮತ್ತು ಆಮ್ಲಜನಕದ ವ್ಯವಸ್ಥೆಯನ್ನು ಸರಿ ಮಾಡ್ಕೊಳ್ಳೋದ್ರ ಮೂಲಕ ದೇಹದಲ್ಲಿ ಹಲವಾರು ಸಮಸ್ಯೆಗಳಿಂದ, ರೋಗಗಳಿಂದ ನಿಮ್ಮನ್ನು ಕಾಪಾಡ್ಕೊಳ್ಳುವಂಥ ಒಂದು ಅವಕಾಶವನ್ನು ಕಂಪನಿ ಕೊಡ್ತಾ ಇದೆ. ಸೊ ಹಾಗಿರ್ಬೇಕು ಕಂಪನಿಲಿರುವಂಥ ಪ್ರಾಡಕ್ಟ್ ಏನಪ್ಪ ಅಂದರೆ, ನೀವು ಫ್ಯಾಮಿಲಿ ಯೂಸ್ ಮಾಡಬೇಕಂತ ಬೆಡ್ ಬೇಕಾದಾಗ magnetic bad ನಿಮಗೆ, ಸೊ ಅದು ನಿಮಗೆ ಡಬಲ್ ಅಂದರೆ ಎಲ್ಲವೂ ನನಗೆ ಫ್ಯಾಮಿಲಿಯಲ್ಲಿ ಇಬ್ಬರು ಇದ್ದೀವಿ, ನಮಗೆ ಎಲ್ಲ ಎರಡು ಬೇಕು, 3x6ನ ತೊಗೊಬೋದು, ಇಲ್ಲಾಂದರೆ 5x6ನ ತೊಗೊಬೋದು, ಅದು ನಿಮ್ಮ ಚಾಯ್ಸ್ ಇರುತ್ತೆ. ನಮಗೆ ಎರಡು ಡಬಲ್ ಡಬಲ್ ಬೇಕು ಅಂತ ಹೇಳಿದಾಗ ಎರಡು ಮ್ಯಾಟ್ರಸ್ಸು, ಎರಡು ಪಿಲವು, ಎರಡು ಸಿಲಿಕಾನ್ ವೆಸ್ಟ್ ಬ್ಯಾಂಡು, ಎರಡು ವಾಟರ್ ಎನರ್ಜಿ ಪ್ಯಾಡು, ಎರಡು ಬ್ರೇಸ್ಲೆಟ್. ಇದು ಸೆಮಿ ಡಿಲಕ್ಸಲ್ಲಿ ನಿಮಗೆ 12,290 ರೂಪಾಯಿಗೆ ಆಗುತ್ತೆ. ಸೂಪರ್ ಡಿಲಕ್ಸಲ್ಲಿ ನಿಮಗೆ 15,990 ಆಗುತ್ತೆ. ಸೇಮ್ ಅಂದರೆ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದು. ಇನ್ನು ಸೂಪರ್ ಪ್ರೀಮಿಯಂ ಮ್ಯಾಟ್ರಸ್ ಅಂತ ತಗೊಂಡಾಗ ಅದು ಮ್ಯಾಗ್ನೆಟ್ಸ್ ಜಾಸ್ತಿ ಇರುವಂಥದ್ದು ನಿಮ್ಗೆ ಏನಾಗುತ್ತೆ ಅಂದರೆ 18,390 ರೂಪಾಯಿ ಆಗುತ್ತೆ. ಇದೆಲ್ಲ ಕೂಡ ಡಬಲ್ ಡಬಲ್ ನಿಮಗೆ ಬರುತ್ತೆ.
ಓಕೆನಾ? ಸೊ ನೆಕ್ಸ್ಟ್, ಇಲ್ಲ ನನಗೆ ಸಿಂಗಲೇ ಬೇಕು, ನಾನು ಒಬ್ಬನೇ ಯೂಸ್ ಮಾಡ್ತೀನಿ, ಒಂದು ಮ್ಯಾಟ್ರಸ್, ಒಂದು ಪಿಲೋ, ಒಂದು ಸಿಲಿಕಾನ್ ರಿಸ್ಟ್ ಬ್ಯಾಂಡ್, ಒಂದು ವಾಟರ್ ಬೈ ಎನರ್ಜಿ, ಒಂದು ಬ್ಲೆಸ್ ಇದ್ರೆ ಸಾಕು ಅಂತ ಹೇಳಿದಾಗ 7,790 ರೂಪಾಯಿ ಆಗುತ್ತೆ. ಅದು ಸೂಪರ್ ಡಿಲಕ್ಸ್ ಮ್ಯಾಟ್ರಸ್ ಅಲ್ಲಿ ತಗೊಂಡಾಗ, ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿ ತಗೊಂಡಾಗ 8,890 ಆಗುತ್ತೆ. ಎಲ್ಲ ಸೇಮ್ ಇರುತ್ತೆ, ಬಟ್ ಬಟ್ಟೆ ಕ್ವಾಲಿಟಿಯಲ್ಲಿ ಮತ್ತು ಮ್ಯಾಗ್ನೆಟ್ಸಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಸೂಪರ್ ಪ್ರೀಮಿಯಂ ಮ್ಯಾಟ್ರಸ್ ತಗೊಂಡಾಗ 10,190 ರೂಪಾಯಿ ಆಗುತ್ತೆ. ಇದು ನಿಮಗೆ ಎಲ್ಲ ಕೂಡ ಸಿಂಗಲ್ ಸಿಂಗಲ್ ಬರುತ್ತೆ, ಒಟ್ಟು 5 ಪ್ರಾಡಕ್ಟ್ ಬರುತ್ತೆ. ನೆಕ್ಸ್ಟ್ ನಿಮಗೆ ಲವರ್ ಬಾಡಿ ಹೀಲಿಂಗ್ ಪ್ಯಾಡ್ ಅಂತ ತೊಗೊಬೋದು, ಅದು 9,090 ರೂಪಾಯಿ ಇರುತ್ತೆ. ಇಲ್ಲಿ ನಿಮಗೆ 4 ಪ್ರಾಡಕ್ಟ್ ಏನಂತ ಕೊಟ್ಟಿದ್ವಿ, ಲಿಸ್ಟ್ ನೋಡ್ಕೊಳ್ಳಿ. ಮತ್ತು ಲವರ್ ಮಿಡಲ್ ಬಾಡಿ ಅಂದರೆ ಬಾಡಿಗೆ ಸಂಬಂಧಪಟ್ಟಂಥ ಹೀಲಿಂಗ್ ಪ್ಯಾಡ್ ಇದೆ. ಇಲ್ಲಿ back bend pad, waist pad, belly pad ಅಂದ್ಬಿಟ್ಟು ಏನಾಗಿದೆ, ಸೊ ಒಂದು 3 ಪ್ರಾಡಕ್ಟ್ ಸಿಗ್ತಾ ಇದೆ. ಮತ್ತು upper middle body healing pad ಅಂತ ಸಿಗ್ತಾ ಇದೆ, ಅದು ಕೂಡ ನಿಮಗೆ 11,790 ರೂಪಾಯಿ ಆಗುತ್ತೆ, 11,990 ರೂಪಾಯಿ ಆಗುತ್ತೆ. ಯೋಗ ಮ್ಯಾಟ್ ಇದೆ ನಿಮಗೆ, ಮತ್ತು ಚೇರ್ ಸಿಟ್ ಪ್ಯಾಡ್ ಇದೆ. ಎಲ್ಲ ಕೂಡ magnetic ನಿಯೋಡಿ ಮ್ಯಾಗ್ನೆಟಿಂದ ತಯಾರು ಮಾಡಲ್ಪಟ್ಟದ್ದು. ಮತ್ತು my first micro product ಅಂದರೆ 4,490 ರೂಪಾಯಲ್ಲಿ ಒಂದು ಬ್ರೇಸ್ಲೆಟ್ಟು, ಒಂದು ಸಿಲಿಕಾನ್ ರಿಸ್ಟ್ ಬ್ಯಾಂಡು, ಒಂದು ಪೀಸ್ ಕೂಡ ನಿಮ್ಗೆ ಏನಾಗುತ್ತೆ, ವಾಟರ್ ಎನರ್ಜಿ ಪ್ಯಾಡ್ ನಿಮಗೆ ಸಿಗುತ್ತೆ. ಮತ್ತು ನಿಮಗೆ ನೆಕ್ ಹೆಡ್ ಹೀಲಿಂಗ್ ಪ್ಯಾಡ್ ಇದೆ. 20 ಲೀಟರ್ ವಾಟರ್ ಪ್ಯಾಡ್ ಸಿಗ್ತಾ ಇದೆ, 3,790 ರೂಪಾಯಿ 2 ಪೀಸ್ ಬರ್ತಾ ಇದೆ. ಮತ್ತು my first mini product ಅಂತ ತೊಗೊಂಡಾಗ ಬರೀ ನೀವು 3,690 ರೂಪಾಯಲ್ಲಿ ತೊಗೊಳ್ಬಹುದು. ಅಲ್ಲಿ ನಿಮಗೆ ಒಂದು ಮಿನಿ ಬ್ರೇಸ್ಲೆಟು, ಒಂದು ಸಿಲಿಕಾನ್ ರಿಸ್ಟ್ ಬ್ಯಾಂಡ್ ಮತ್ತು ಒಂದು ಮಿನಿ ವಾಟರ್ ಎನರ್ಜಿ ಪ್ಯಾಡ್ ನಿಮಗೆ ಸಿಗುತ್ತೆ. ಓಕೆನಾ ಸ್ನೇಹಿತರೆ? ಸೊ ಇದೆಲ್ಲ ಕೂಡ ಹೊಸದಾಗಿ ಬರ್ತಿರುವಂಥ ಒಂದು magnetic ಪ್ರಾಡಕ್ಟ್ಸ್ಗಳ ಮಾಹಿತಿ ನೋಡ್ಕೊಳ್ತಾ ಹೋಗಿ.